ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಾ ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಟಾಪ್ 4 ಕ್ರಿಕೆಟಿಂಗ್ ಅಪ್ಡೇಟ್ ಗುರು. ಬೆಂಕಿ ಬೆಂಕಿ ಅಪ್ಡೇಟ್ ಬಂದಿದೆ ಅಂತ ಹೇಳ್ಬೇಕು ಗುರು. ಆರ್ ಸಿ ಬಿ ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಗುರು. ವುಮೆನ್ಸ್ ಆಗಿರ್ಬೋದು, ಮೆನ್ಸ್ ಆಗಿರ್ಬೋದು, ಎರಡು IPL related ಬೆಂಕಿ ಅಪ್ಡೇಟ್ ಗುರು. ಸಿಹಿ ಸುದ್ದಿ ಮಾತ್ರ ಬೆಂಕಿ ಅಂತ ಹೇಳ್ಬೇಕು. ಹಾಗಾದ್ರೆ ಏನು ಅನ್ನೋದು ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒಂದು ಗಂಟೆ ಸಿಂಬಲ್ ಬರುತ್ತೆ ಗುರು. ಅದ್ರ ಮೇಲೆ ಪಣಾರ ಅಂತ ಕ್ಲಿಕ್ ಮಾಡ್ತು ಅಂತಂದ್ರೆ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಬಿಡಿ ಗುರು. ಯಾಕಂತ ನಾನು ಮಾಡೋ ಪ್ರತಿಯೊಂದು ಹೇಳೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರ. ಹಾಗಾದ್ರೆ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ ಗುರು. ಸ್ಟ್ರೈಟ್ ಅವೇ ಮೊದಲನೇ ಅಪ್ಡೇಟ್ ಕಡೆಗೆ ಹೋಗೋಣ. ಮೊದಲನೇ ಅಪ್ಡೇಟ್ ಬಂದು Rohit Sharma ರಿಲೇಟೆಡ್ ಅಂತ ಹೇಳ್ಬೇಕು. ರೋಹಿತ್ ಶರ್ಮಾ ಅವರು ಈಗ ಆಲ್ರೆಡಿ ಪಾಕಿಸ್ತಾನಕ್ಕೆ ಹೋಗಿದೆ ಅಂತ ಹೇಳ್ಬೇಕು. ಅಂತ ಒಂದು ಪ್ರೆಸ್ ಮೀಟಿಂಗ್ ಇರೋ ಕಾರಣದಾಗಿ ಅವರು ಪಾಕಿಸ್ತಾನಕ್ಕೆ ಹೋಗಿ ಪ್ರೆಸ್ ಮೀಟಿಂಗ್ ಮಾಡ್ತಾರೆ ಅಂತ ಹೇಳ್ಬೇಕು. ಯಾಕಂತಂದ್ರೆ ಅವರೇ ಭಾರತ ತಂಡದ ಒಡೆ ಅಂದ್ರೆ ಚಾಂಪಿಯನ್ಸ್ ಟ್ರೋಫಿ ಕ್ಯಾಪ್ಟನ್ ಆಗಿರೋ ಕಾರಣದಾಗಿ ಅವರು ಹೋಗ್ಲೇಬೇಕಿತ್ತು, ಹೋಗಿದ್ದಾರೆ ಅಂತ ಹೇಳ್ಬೇಕು. ಆಲ್ರೆಡಿ ಹೋಗಿ ಪಾಕಿಸ್ತಾನ ಪ್ಲೇಯರ್ಸ್ಗಳನ್ನ ಮಾತಾಡ್ಸಿದ್ದಾರೆ ನಮ್ಮ ರೋಹಿತ್ ಶರ್ಮಾ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಇನ್ನು ಸೆಕೆಂಡ್ ಅಪ್ಡೇಟ್ ಬಂದು ಅದು ಕೂಡ ರೋಹಿತ್ ಶರ್ಮಾ ರಿಲೇಟೆಡ್ ಅಂತ ಹೇಳ್ಬೇಕು. ರೋಹಿತ್ ಶರ್ಮಾ ಅವರು ರಣಜಿ ಆಡುವಂತ ಪ್ಲೇಯರ್ಸ್ ಕೂಡ ಪ್ರಾಕ್ಟೀಸ್ ನ ಮಾಡ್ತಾರೆ ಅಂತ ಹೇಳ್ಬೇಕು. ಅಂದ್ರೆ ಪಾಕಿಸ್ತಾನ ಹೋಗಕ್ಕೆ ಮುಂಚೆ ಅವರು ಪ್ರಾಕ್ಟೀಸ್ ನ ಮಾಡ್ತಾರೆ ಅಂತ ಹೇಳ್ಬೇಕು. ಇದು ಆಲ್ರೆಡಿ ಸ್ವಲ್ಪ 2-3 ದಿವಸದ ಇದು ಅಪ್ಡೇಟ್ ಇವಾಗ ಮಾಡ್ತಿದ್ದೀನಿ ಅಷ್ಟೇ ಅಂತ ಹೇಳ್ಬೇಕು. ಇನ್ನ ಮೂರನೇ ಅಪ್ಡೇಟ್ ಯಾರ ರಿಲೇಟೆಡ್ ಅಪ್ಪ ಅಂತ ಅಂದ್ರೆ ಗುರು, ಒಂದು ಕಾಲದಲ್ಲಿ ಫಿನ್ ಮಾಂತ್ರಿಕ ಗುರು ಇತ್ತು ಅಂತಂದ್ರೆ ಪಕ್ಕ ಈಗ ವಿಕೆಟ್ ಬೀಳುತ್ತೆ ನೋಡಿ ಗುರು, ಅವರ ಒಂದು ಬ್ರೇಕ್ ಪಕ್ಕ ಬರುತ್ತೆ ಅಂತ ಆ ರೀತಿ ಹೋಯ್ತು ರಿಲೇಟೆಡ್. ಅದೇ ರೀತಿ ಬೌಲಿಂಗ್ ಕೂಡ ಮಾಡ್ತ ಅಂತ ಹೇಳ್ಬೇಕು. ಇಬ್ರಾನ್ ತಾಹಿರ್ ಗುರು, ಇವ್ರಿಗೆ ಆಲ್ರೆಡಿ ಒಂದು 45-46 ವರ್ಷ ಆಗಿರ್ಬೇಕು. ಈಗ ಮೊನ್ನೆ ಸೌತ್ ಆಫ್ರಿಕಾ ಲೀಗಲ್ಲಿ ಅಂತಾರೆ, ಸೌತ್ ಆಫ್ರಿಕಾ ಲೀಗಲ್ಲಿ ಪ್ರೀಮಿಯರ್ ಲೀಗಲ್ಲಿ ಕಿತ್ತಿದ್ ಒಂದೇ ವಿಕೆಟ್ ಮಾಮ್ಸ್, ಅರ್ಧ ಸ್ಟೇಡಿಯಂ ರೌಂಡ್ ಪಟ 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 ಅಂತ ರೌಂಡ್ ಹಾಕೊಂಡ್ಬಂದ್ಬಿಟ್ರೆ ಇಬ್ರಾನ್ ತಾಹಿರ್ ಅಂತ ಹೇಳ್ಬೇಕು. ಒಂದೇ ವಿಕೆಟ್ಗೆ ಅರ್ಧ ಸ್ಟೇಡಿಯಂ ರೌಂಡ್ ಹಾಕೊಂಬಂದ್ರೆ ಅವ್ರಿಗೆ ಗೊತ್ತಿರ್ಬೋದು, ಈಗಿದಂತಲ್ಲ, ಅವರು 25 ವರ್ಷದಿಂದ ಅವ್ರು ಯಾವಾಗ ಇಂಟರ್ನ್ಯಾಷನಲ್ ಟೀಮ್ಗೆ IPLಗೆ ಕಾಲಿಟ್ಟವ್ರು ಅವಾಗಿಂದ ಅದೇ ಸ್ಟೈಲ್ ಅಂತ ಹೇಳ್ಬೇಕು. ಒಂದು ವಿಕೆಟ್ ಕಿತ್ತ ಅಂತಂದ್ರೆ ನಾನು ಅಕ್ಕನ ಹಿಡ್ದೆ ಅರ್ಧ ಈ ಕಡೆ ವಿಕೆಟ್ ಇಂದ ಹಿಡಿದು ಆ ಕಡೆ ವಿಕೆಟ್, ಆ ಕಡೆ ಬೌಂಡ್ರಿಂದ ಈ ಕಡೆ ಬೌಂಡ್ರಿ ತನಕ ಅವರು ರೌಂಡ್ ಹೊಡ್ತಾರೆ. ಅವ್ರ ಸ್ಟೈಲ್ ಇರೋದೇ ಅದೇ ಅಂತ ಹೇಳ್ಬೇಕು. ಇಬ್ರಾನ್ ತಾಹಿರ್ ಒಂದು ವಿಕೆಟ್ಗೆ ರೌಂಡ್ ಹೊಡೆದ್ರೆ ಅಂತ ಹೇಳ್ಬೇಕು. ನಂತರ ಸೋಷಿಯಲ್ ಮೀಡಿಯಾ ತುಂಬಾನೇ ವೈರಲ್ ಆಗ್ತಿತ್ತು ಅಂತ ಹೇಳ್ಬೇಕು. ಇನ್ನ ನಾಲ್ಕನೇ ಅಪ್ಡೇಟು ನಮ್ಮ ಆರ್ ಸಿ ಬಿ ನಮ್ಮ ಕಿಂಗ್ ಕೊಹ್ಲಿ Smriti mandana ಅವರ ರಿಲೇಟೆಡ್ ಅಂತ ಹೇಳ್ಬೇಕು. ಯಾಕಂತ ಅಂದ್ರೆ ಗುರು ನಂಬರ್ 1 ಗುರು, ಇಬ್ಬರಳು ನಂಬರ್ 1 ಓಡಿಐಲಿ ಅಂತ ಹೇಳ್ಬೇಕು. ಯಾಕಂದ್ರೆ ಸೆಂಚುರಿಲಿ ಇಬ್ಬರಳು ಕೂಡ ನಂಬರ್ ಅಂತ ಹೇಳ್ಬೇಕು. ನಮ್ಮ ಕಿಂಗ್ ಕೊಹ್ಲಿ ಅವರು 51 100 ಹೊಡೆದ್ರು ಅಂತ ಹೇಳ್ಬೇಕು. ಇಬ್ಬರು ಕೂಡ ಆರ್ ಸಿ ಬಿ ಪ್ಲೇಯರ್ಸ್ ಕೂಡ ಅಂತ ಹೇಳ್ಬೇಕು. ಮತ್ತೆ ನಮ್ಮ ಸ್ಮೃತಿ ಅವರು ಕೂಡ 10 ಸೆಂಚುರಿ ಹೊಡೆದಾರೆ, 100 ಹೊಡೆದ್ರೆ ಅಂತ ಹೇಳ್ಬೇಕು. ಇಬ್ಬರು ಕೂಡ ನಮ್ಮ ಆರ್ ಸಿ ಬಿ ಪ್ಲೇಯರ್ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ ಅಂತ ಹೇಳ್ಬೇಕು. ನಮ್ಮ ಮಂದಣ್ಣ ಅವರು ಬೆಂಕಿ ಫಾರ್ಮ್ ಇದ್ದಾರೆ ಗುರು. ಈಗ ಆಡ್ತಾರಂತ ಸೀರೀಸ್ಗಳ ತಾತು ಅಂತಂದ್ರೆ ಸೆಂಚುರಿ ಮೇಲೆ ಸೆಂಚುರಿ, 80 ಬಾಲಲ್ಲೆಲ್ಲ ಸೆಂಚುರಿ, 80 ಬಾಲ್ 134 ರನ್ ಹೊಡೆದಾರೆ ಅಂತ ಹೇಳ್ಬೇಕು. ನಮ್ಮ Smriti mandana ಅವರು ಈಗ ಬೆಂಕಿ ಫಾರ್ಮ್ ಅಂತ ಹೇಳ್ಬೇಕು. ಬೆಂಕಿ ಆಟ ಆಡ್ತಾನೆ ಅಂತ ಹೇಳ್ಬೇಕು ಗುರು. Smriti mandana ಅವರು ಯಾರು ಕಮ್ಮಿ ಇಲ್ಲ ಗುರು. ನಮ್ಮ ಆರ್ ಸಿ ಬಿರು ಫುಟ್ಬಾಲ್ ನಮ್ಮ ಆರ್ ಸಿ ಬಿನ ನಂಬರ್ 1 ಅಂದ್ರೆ ಕರ್ನಾಟಕದಲ್ಲಿ ನಮ್ಮ ಸುನಿಲ್ ಅವರ ನಂಬರ್ 1 ಫುಟ್ಬಾಲ್ ಆಡೋದ್ರಲ್ಲಿ ಅವ್ರದ್ದೇ ಗೋಲಲ್ಲಿ ಹೈಯೆಸ್ಟ್ ಇರೋದು ಅಂತ ಹೇಳ್ಬೇಕು. ಮತ್ತೆ ಕಬಡ್ಡಿ ಪರ್ದೀಪ್ ನರ್ವಾಲ್ ಅವರಿಗೆ ಆರ್ಸಿಬಿ ಬೆಂಗಳೂರು ಬುಲ್ಸಲ್ಲಿ ಇರೋದು. ಅವರಿಗೆ ಮುಂದೆ ವರ್ಷ ಕ್ಯಾಪ್ಟನ್ ಹೋಗ್ತಾರೆ ಗೊತ್ತಿಲ್ಲ. ಈಗ ಸದ್ಯ ಮಟ್ಟಕ್ಕೆ ಅದು ನಂಬರ್ 1 ನಾವೇ ಗುರು. ಪ್ಲೇಸಲ್ಲಿ IPL ಅಲ್ಲಿ ಪೀಕಲ್ಲಿ ಹೈಯೆಸ್ಟ್ ರನ್ ಗೆಟರ್ ಯಾರಪ್ಪ ಅಂತಾರೆ, ರೈಟ್ ಪರ್ಸ್ ಆಗಿರೋದು ಪರ್ದೀಪ್ ನರ್ವಾಲ್, ಅದು ಬೆಂಗಳೂರು ಬುಲ್ಸ್. IPL king Kohli ನಾವೇ ಗುರು. ಇನ್ನು Smriti mandana WPL ನಾವೇ ಗುರು. ಅಂದರೆ WPL ಬಿಟ್ಟಾಕಿ ಇಂಟರ್ನ್ಯಾಷನಲ್ ನಾವೇ ಗುರು. ಎಲ್ಲರಲ್ಲೂ ನಂಬರ್ 1 ಆಟಗಾರ ನಮ್ಮಲ್ಲಿ ಇದೆ ಅಂತ ಹೇಳ್ಬೇಕಾದ್ರೆ ಆರ್ಸಿಬಿ ಎಲ್ಲರೂ ಕೂಡ ಫ್ರಾಂಚೈಸಿಗಳು ಕೂಡ ಕಪ್ ಹೊಡೆದಾರೆ. ಬೆಂಗಳೂರು ಬುಲ್ಸ್ ಆಗಿರ್ಬೋದು, ಬೆಂಗಳೂರು ಕೆಸಿ ಆಗಿರ್ಬೋದು, ಮತ್ತು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವುಮೆನ್ಸ್ IPL ಕೂಡ ಆಗಿರ್ಬೋದು. 3 ಕಪ್ ಪಡೆದಿವೆ ಗುರು. ನಮ್ಮ RCB ಒಂದೇ ಒಂದು ಆ ಚಿನ್ನ ಎತ್ತಕ್ಕೆ ಕಾಯ್ತಾರೆ ಅಂತ ಹೇಳ್ಬೇಕು. 20 ಕೋಟಿ ಅಂತ ಯಾಕೆ ಗುರು ಹಿಂದೆ ಬೀಳ್ತಾರೆ ಅಂತ ಗೊತ್ತಿಲ್ಲ ಗುರು. ಬೇಗ ಬೇಗ ನಮ್ಮ RCB ಪ್ಲೇಯರ್ಸ್ಗಳು ಕೂಡ ನಮ್ಮ ಈ ವರ್ಷ ಕಪ್ ಎತ್ತಲಿ ಅಂತ ಬಯಸೋಣ ಗುರು. ಇವತ್ತಿನ ಅಪ್ಡೇಟ್ ಇಷ್ಟ ಆಯಿತು ಅಂತ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಟಾಟಾ ಬಾಯ್ ಬಾಯ್, ಸಿ ಸೋನ್. ಜೈ RCB. ಸರಿ, ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋನ್ ಗುರು ಮಾಮ್ಸ್.